ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇದು ಲಾಸ್ಟು ಕಾರ್ತಿಕ್ ಸೋಮವಾರ. ಬೆಳಗ್ಗೆ ನೋಡಿ ನಾನು ಮನೆಯಲ್ಲಿ ದೀಪಾರಾಧನೆ ಮಾಡಿಕೊಂಡೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇ ಶಿವನ ದೇವಸ್ಥಾನದಲ್ಲಿ ದೀಪ ಹಚ್ಬಿಟ್ಟು ಬರಬೇಕು. ನೋಡಿ ಫ್ರೆಂಡ್ಸ್, ಬಂದು ದೇವಸ್ಥಾನಕ್ಕೆ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಇದು. ಗಣೇಶ, ಆಂಜನೇಯ ಸ್ವಾಮಿ, ಅಮ್ಮನವರು, ನರಸಿಂಹಸ್ವಾಮಿ ಎಲ್ಲರೂ ಇದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ತಗೋ ಶಮಿ, ಓಪನ್ ಮಾಡಿ, ಸ್ವಲ್ಪ ಸ್ವಲ್ಪ ಓಪನ್ ಮಾಡಿ.
ಫಸ್ಟ್ ಅವ್ರನ್ನ ಕೇಳ್ಬಿಟ್ಟು ವಿಡಿಯೋ ಮಾಡು.
ಹ್ಞೂ ಹಾಗೆ ಓಪನ್ ಮಾಡಿಡಿ.
परिवार परिवार से सर
ಫಸ್ಟ್ ನೀರಲ್ಲಿ ಅಭಿಷೇಕ ಮಾಡು. ದಾಶಮಿ ಅಣ್ಣನ ಕೈ ಇಟ್ಕೊ, ಆ ಜ್ಯೂಸಲ್ಲಿ ಇಟ್ಬಿಡು. ಹಾಂ ಹ್ಞೂ ಶಿವನ್ಗೆ ಹಾಕು ಫಸ್ಟು.
ನಮ್ದಿದು ಯಾರು ಯಾರು ಇಲ್ಲ. ಹ್ಞೂ, ನಾನು ಹಾಕ್ಲಾ?
ಅಲ್ಲಿ ಸೈಡ್ಗೆ ಇಟ್ಬಿಡೋಗ, ಜ್ಯೂಸ್ ಸೈಡ್ಗೆ ಇಟ್ಬಿಡೋಗದು. ಫುಲ್ ಕ್ಲೀನಾಗಿ ತೆಗೆದ್ಬಿಡು ಇದನ್ನು.
ಅಮ್ಮ, ನಾನು
ಒಂದು ಸ್ವಲ್ಪ ನೀರು ತಗೋ, ನೀನು ಹಾಕು ಶಮಿ.
परिवार परिवार
ಅಲ್ಲ, ಅದು ಒಂದು ಸ್ವಲ್ಪ ಹಾಕೋದು. ಕೈಯಲ್ಲಿ ಟಚ್ ಕೈಯಲ್ಲಿ ಟಚ್ ಮಾಡ್ಕೊಂಡು ಹಾಕು. ಕೊಡು, ನಾನು ಸ್ವಲ್ಪ ಹಾಕ್ತೀನಿ. ಹಾಲಿದಕ್ಕೆ ಹಾಕ್ಬಿಡು ಶಮಿ, ಓಪನ್ ಮಾಡು, ಹಾಲು ಹಾಕ್ಬಿಡು. ಸ್ವಾಮಿ ಈಶ್ವರ ಕಾಪಾಡು.
ತಗೋ ಬಿಶಾನ್ ಬೈಲಿ. ಜ್ಯೂಸಲ್ಲಿ ಇಟ್ಬಿಡು, ಜ್ಯೂಸಲ್ಲಿ ಇಡು, ಅಲ್ಲಿಡು, ಅಲ್ಲೇ ಇಡು, ಅಲ್ಲೇ ಇಡು, ಅಲ್ಲಿ ಇಟ್ಬಿಡು. ತಗೋ ನೀರು ಹಾಕು, ಆ ಜ್ಯೂಸಲ್ಲಿ ಇಡು, ಇಡು, ತಗೋ ಬಾ, ಶಾಮಿಗೆ ಹಾಕು. ಹ್ಞೂ, ಹಾಲು ಹಾಕು ಶಾಮಿ, ಇಬ್ಬರು ಸೇರಿ ಹಾಕಿ. ಹ್ಞೂ, ಇಲ್ಲಿ ಇದ್ರ ಮೇಲೆ ಬೀಳಲಿ. ಹಾಂ, ಕೊಡು, ನಾನು ಸ್ವಲ್ಪ ಕೊಡು. ನಾನು ಇದೆಯಾ? ಹಾಂ, ಹಸ್ರು ಹಾಕ್ಬಿಡು, ಹಾಕ್ಬಿಡು ಅದ್ರಲ್ಲಿ ಹಾಲು. ಶಿವನಿಗೆ
सब चीज आने है तो
ನೀರು ಹಾಕಪ್ಪ, ಶಿವನ್ಗೆ ಹಾಕು ಫಸ್ಟು. ಹ್ಞೂ ಹ್ಞೂ ಅರ್ಶಿನ ಕುಂಕುಮ ಇದೆ. ಮಿಕ್ಕಿರೋದು ಹಂಗೆ ಪ್ಲೇಟಲ್ಲಿ ಇಟ್ಬಿಡು. ಮಿಕ್ಕಿರೋದು ಇಲ್ಲಿ ಶಿವ ಮುಂದೆ ಹಾಕ್ಬಿಡು.
ಫುಲ್ ಐತೆ ಚೆಲ್ಲಕ್ಕನ ಚೆಲ್ಲಕ್ ಬಿಡು.
ಅಲ್ಲ,
ಕಲಾಂ.
ಹ್ಞೂ, ಅಲ್ಲಿ ಸೈಡಲ್ಲಿ ಎಲ್ಲಾದರೂ ಹಾಕೋದು ಕುಂಕುಮ, ವೇಸ್ಟ್ ಮಾಡಬೇಡ. ಅಲ್ಲಿ ಮೇಲೆ ಎಲ್ಲಾದರೂ ಒಂದು ಜಾಗದಲ್ಲಿ ಹಾಕು. ಹಾಂ, ಅಲ್ಲಿ ಹಾಕು, ಯಾರಾದರೂ ಇಟ್ಕೊತಾರೆ. ಹ್ಞೂ, ಹೂವು ಇಟ್ಬಿಡು.
ಅಲ್ಲಿ ಇನ್ನೊಂದು ಹೂವು ಇದೆ ನೋಡು,
आप देख के तो मैं फोटो जरूर
ಇಲ್ಲಿ ಶಿವ ಅದು ಇರೋದು.
मैं मैं एकदम बच्चों में बड़ो मैं के टेंशन में चल दी है
ಕೈ ಕೈ ತೊಳ್ಕೊ, ಕುಂಕುಮ
हाँ टेंशन में
ಬಾಳೆಹಣ್ಣು ಇಡು. ಇಲ್ಲಿ ದೇವ್ರ ಹತ್ರ ಇಡು, ಮುಂದೆ ಇಡು ಬಾಳೆಹಣ್ಣು. ಹ್ಞೂ ದೀಪ ಹಚ್ಚು. ತೆಂಗಿನಕಾಯಿ ಆಚೆ ಹೋಗಿ ಹೊಡ್ಕೊಬರ್ಬೇಕು. ಅಣ್ಣ ನೀರು ಹಾಕ್ಬೇಡಿ, ಟೂ ಮಿನಿಟ್ಸು. ಹಾಂ ಹಾಂ ಇನ್ನೊಂದು ಬೆಂಕಿ ಪಟ್ಟಣ ಇದನ್ನು ಕಾಯಿ ಹೊಡ್ಕೊಬರೋದು ಆಚೆ.
और पीछे बात सफाई वातावरण
ಸರಿ ಮಾಡ್ತೀಯ ಪ್ರಜ್ವಲ್?
ಇಲ್ಲ ಇಲ್ಲ.
ಒಂದು ಫೋಟೋ ತೆಗಿತೀನಿ ನಾನು. ವಿಹಾನ್ ಕರೆ. ನೋಡಿ ಫ್ರೆಂಡ್ಸ್, ಇವಾಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ಇವತ್ತು ಕಾರ್ತಿಕ್ ಸೋಮವಾರ ಇತ್ತಲ್ವ, ಅದಕ್ಕೋಸ್ಕರ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿದೆ. ಶಿವನಿಗೆ ಅಭಿಷೇಕ ಮಾಡಿಸ್ಬಿಟ್ಟು ನಮಸ್ಕಾರ ಮಾಡಿಸಿ ದೀಪ ಹಚ್ಚಿಸಿದೆ ಅವ್ರ ಕೈಯಲ್ಲಿ. ಈಗ ಅವ್ನು ಕಾಲೇಜಿಗೆ ಹೋದ, ನಾನಿವಾಗ ಮನೆಗೆ ಹೋಗಿ ಕೆಲ್ಸಕ್ಕೆ ಹೋಗಬೇಕು. ನಮ್ಮ ಪಿಳ್ಳಿ ಚಾಮಿ ಇದು.
ಹ್ಞೂ ಹ್ಞೂ ದಾ ಸ್ವಾಮಿ ಕಾಪಾಡಪ್ಪ ನನಗೆ, ನನ್ನ ಮಕ್ಕಳು ಚೆನ್ನಾಗಿ ಹೆಜ್ಜೆ ಹೆಜ್ಜೆಗೂ ಕಾಪಾಡು.
लो सब थोड़ा पीपल दे मेरे तो तने रखना है क्या? आओ तो रख दो भगवान मेहरबानी कोई है अंदर कोई के मार मामा ने बुढ़ापा आई तो रख दे तो कपाल खराब हो।
ಇಟ್ಕೊ, ಇದೆ ಎರಡು ಕೈಯಲ್ಲಿ ಇಟ್ಕೊ, ನಿಧಾನಕ್ಕೆ ನೋಡ್ಕೊಂಡು ಇಡು. ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ. ವಿಹಾನ್ ಸ್ಲೋ. ಪ್ರಜ್ಜು ಅಲ್ಲ ಹಂಗಿಂದ ಹಂಗೆ ಕಾಲೇಜಿಗೆ ಹೋದ. ಪೂಜೆ ಮುಗಿಸ್ಕೊಂಡು ಅವನು ಹಂಗೆ ಕಾಲೇಜಿಗೆ ಹೋದ. ನಾನು ವಿಹಾನ್ ಮನೆಗೆ ಬಂದ್ವಿ ಇವಾಗ. ಮತ್ತೆ ಇವಾಗ ನಾನು ಕೆಲ್ಸಕ್ಕೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ದೇವಸ್ಥಾನದಿಂದ ಬಂದೆ ಮನೆಗೆ. ಏ ವಿಹಾನ್ಗ ವ್ಯಾನ್ ಬಂದಿತ್ತಾ? ಫೋನ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಇವಾಗ ಕೆಲ್ಸಕ್ಕೆ ಬಂದೆ. ವಿಹಾನ್ನ ಸ್ಕೂಲ್ ಸ್ಕೂಲ್ಗೆ ಗಾಡಿಗೆ ಬಿಟ್ಬಿಟ್ಟು ನೋಡಿ ಇವಾಗ ಬಂದೆ ಕೆಲಸದ ಹತ್ರ. ನೋಡಿ ಫ್ರೆಂಡ್ಸ್, ಇವಾಗ ಕೆಲ್ಸಕ್ಕೆ ಬಂದನಲ್ಲ, ಇವಾಗ ಬಂದು ನೋಡಿ ಇವಾಗ ಟೀ ಕುಡಿತಾ ಇದ್ದೀನಿ. ಬೆಳಗ್ಗೆಯಿಂದ ಟೀಯೇ ಕುಡ್ದಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಕೆಲ್ಸಕ್ಕೆ ಬಂದನಲ್ವ, ದೇವಸ್ಥಾನ ದೇವಸ್ಥಾನದಿಂದ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಇವಾಗ ಕೆಲ್ಸಕ್ಕೆ ಬಂದನಲ್ವ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಈಗ ಕೆಲ್ಸಕ್ಕೆ ಬಂದೆ. ಕೆಲಸದಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಏನೇನು ಅಡುಗೆ ಮಾಡಿದ್ದೀನಿ ಅಂದರೆ ತೋರಿಸ್ತೀನಿ. ಚಪಾತಿ ಇದು ನೈಟ್ಗೆ.
ರಾತ್ರಿಗೆ ಮಧ್ಯಾಹ್ನನೇ ಮಾಡಿಡ್ತೀನಿ, ಯಾಕಂದರೆ ಇವಾಗ ಸಾಯಂಕಾಲ ಟೈಮ್ ನಾನು ಕೆಲ್ಸಕ್ಕೆ ಬರಲ್ವಲ್ಲ, ಅದಕ್ಕೋಸ್ಕರ ಮಧ್ಯಾಹ್ನನೇ ಮಾಡಿಡ್ತೀನಿ. ನೈಟ್ಗೆ ಚಪಾತಿ, ಚಪಾತಿಗೆ ಪನ್ನೀರು ಟೊಮಟೊ ಹಾಕ್ಬಿಟ್ಟು ಟೊಮಟೊ ಗೊಜ್ಜು ಮಾಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅನ್ನ, ಈ ಇದು ಹಾಗಲಕಾಯಿ ಸಾಂಬಾರು ಮತ್ತು ಪಲ್ಯ, ಬೀನ್ಸು ಮತ್ತು ಚಪ್ರದ ಅವರೆಕಾಯಿ ಹಾಕಿ ಪಲ್ಯ ಮಾಡಿದ್ದೀನಿ. ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ನಾನು. ಇವತ್ತು ಫುಲ್ ಡೇ ವ್ಲಾಗು ಕಂಟಿನ್ಯೂ ಇರುತ್ತೆ. ಎಷ್ಟೊಂದು ಹೂವು ಬಿಡ್ತೈತೆ ಫ್ರೆಂಡ್ಸ್ ಫಸ್ಟ್ ಇದರಲ್ಲಿ, ಇವಾಗ ನೋಡಿ ಹೂವನೇ ಇಲ್ಲ. ನಾಳೆಗೆ ಹೂವು ಕಿತ್ಕೊಂಡೋಗೋಣ ಅಂತ ಬಂದೆ ಕೆಳಗಡೆ ಪೂಜೆಗೆ, ಒಂದು ಮೊಗ್ಗಿಲ್ಲ. ಆದರೆ ಹೂವು ಮಾತ್ರ ಇವಾಗ ಬಿಡ್ತಿದೆ, ಜಾಸ್ತಿ ಮೊಗ್ಗು ಬಿಟ್ಟಿದೆ. ಆದರೆ ನಾಳೆಗೆ ಹೂವು ಇಲ್ಲ ನೋಡಿ. ಚೆನ್ನಾಗಿ ಎಷ್ಟೊಂದು ಇರ್ತಿತ್ತು. ಮೇನ್ ಗೇಟಲ್ಲೇ ಕಿತ್ಕೊಂಡು ಹೋಗೋಣ ಸ್ವಲ್ಪ ಅಷ್ಟೇ. ತುಳಸಿ ಗಿಡ ನೋಡಿ, ಕೃಷ್ಣ ತುಳಸಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಗಿಡ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ತುಳಸಿ ಐತೆ, ಎಲ್ಲ ಒಣಗೋಗ್ಬಿಟ್ಟಿದೆ, ನೀರು ಬಿಟ್ಟಿಲ್ಲ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸದಿಂದ ಮನೆಗೆ ಬಂದ್ನಲ್ಲ, ಮನೆಗೆ ಬಂದುಬಿಟ್ಟು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತೀವಿ ಮತ್ತೆ. ಇವಾಗ ಅಡುಗೆ ಮಾಡಿಡ್ತಾ ಇದ್ದೀನಿ ನೈಟಿಗೆ. ಪಾಲಕ್ ಸೊಪ್ಪು ಚಟ್ನಿ ಮಾಡ್ತಾಯಿದ್ದೀನಿ, ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇನ್ನು ಬೆಳಗ್ಗೆ ಮಾಡಿರೋದು ಅನ್ನ ಸ್ವಲ್ಪ ಇದೆ. ಪಾಲಕ್ ಸೊಪ್ಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್ ನೀವೂ. ಇದು ಈ ಥರ ಪಾಲಕ್ ಸೊಪ್ಪು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇವಾಗ ತರಕಾರಿ ಎಲ್ಲ ತಗೊಬಂದಲ್ಲ, ಎಲ್ಲ ಹಂಗೆ ಇದೆ ನೋಡಿ. ಇನ್ನೂ ಬಟ್ಟೆಗಳು ಬೇರೆ ಮಡಚಬೇಕು, ಎಷ್ಟೊಂದು ಬಟ್ಟೆ ಇದೆ ಮಡಚೋದು. ನೋಡಿ ಫ್ರೆಂಡ್ಸ್, ಅಡುಗೆ ಅಡುಗೆ ಮಾಡ್ತಿದ್ನಲ್ವ ನಾನು ಇವಾಗ. ಅಡುಗೆ ಮಾಡ್ತಾ ಮಾಡ್ತಾ ಕಜ್ಜಾಯ ಮಾಡಿದೆ. ನೋಡಿ ನನ್ನ ಫ್ರೆಂಡು ಇದ್ರ ತುಂಬ ಕೊಟ್ಟು ಕಳಿಸಿದ್ಲು, ಒಂದು ಡಬ್ಬ ಬಾಕ್ಸ್ ಫುಲ್ ಕೊಟ್ಟು ಕಳಿಸಿದ್ಲು ಕಜ್ಜಾಯ ಪಾಕು. ನೋಡಿ ಇವಾಗ ಮಾಡಿದೆ ನಾನು, ಇಷ್ಟು ಕಜ್ಜಾಯ ಮಾಡಿದೆ, ಇನ್ನೊಂದು ಸ್ವಲ್ಪ ಇದೆ. ಎಷ್ಟೊಂದು ದಿವಸ ಆಯಿತು ಅವಳು ಕೊಟ್ಟು ಕಳಿಸಿ, ನನಗೆ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರ ಮಾಡೋಕ್ಕಾಗಿಲ್ಲ ನಾನು. ಇವಾಗ ಸ್ವಲ್ಪ ಟೈಮ್ ತಗೊಂಡು ನಾನು ಮಾಡಿದೆ. ನೋಡಿ ಇಲ್ಲಿ ಅರ್ಧ ಬರ್ಧ ಮಾಡಿದ್ದೀನಿ. ಹಾಂ, ಇವ್ ನೋಡಿ ಬಂದ ಇವನು, ತಿನ್ನೋ ಕಜ್ಜಾಯ ಇಲ್ಲ.
ఏమిది?
ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಕಜ್ಜಾಯ ಎಟ್ಲುಂಡವ ಸೂಪರ್ಗೊಂದು కదా.
బాగుంది. సూపర్.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಟೇಸ್ಟ್ ಟೇಸ್ಟು ಕರ್ಮ್ ಕರ್ಮ್ ಅನ್ನುತ್ತೆ. Thanks ನನ್ನ ಫ್ರೆಂಡಿಗೆ, thanks ಕಣೆ.
ಬಾ ಮುಂದೆ ಬಾ. ಈ ಕಡೆ ಬಾ, ಈ ಕಡೆ ಬಾ.
ಕಡಲೆಕಾಯಿ ಜಾತ್ರೆ ಮುಗಿಸ್ಕೊಂಡು ಇವಾಗ ಬಂದಿದ್ದೀವಿ. ದೀಪಕ ನೋಡಿ ಅಲ್ಲಿ ನಿಂತ್ಕೊಂಡು ಬಸ್ಸು ನೋಡ್ತಾ ಇದ್ದೀವಿ. ಅಶೋಕ ನೋಡಿ ಇಲ್ಲಿ ಕೂತ್ಕೊಂಡಿದ್ದಾನೆ. ಅಶೋಕ ಫಿಲಮ್ ನೋಡ್ತಿದ್ದಾನೆ. ಎಂತಕ ಟೈಮ್ ಇಬ್ಡ ನೋಡಿ ಫ್ರೆಂಡ್ಸ್, ಹನ್ನೊಂದು ಗಂಟೆ ಐತಿ ಇವಾಗ. ನೋಡಿ ಇಲ್ಲಿ ನಿಂತ್ಕೊಂಡಿದ್ದೀವಿ. ಅಕ್ಕ ಜಾತ್ರೆ ಎಟ್ಲಯ್ಯ? ಸೂಪರ್. ಅಖಿಲ ಜಾತ್ರೆ ಎಟ್ಲಯ್ಯ? ವರ್ಷ ಎಟ್ಲಯ್ಯ?
Full rush.
Full rush.
ಸಾಕಾಗೋಯ್ತು.
ಏ ಅಶೋಕ, ತೊಪ್ಪೆ ನೋಡಿ ಎಂಚಪ್ರ ಸಿಕ್ಕದೆ.